ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಕಾಲಯಮನರು ಬಂದು ಕೇಳಿದರೆ, ಕಾಲಯಮನರು ಬಂದು ಕೇಳಿದರೆ ಏನು ಹೇಳುತ್ತೀರಿ ನೀವಾಗೆಲ್ಲ? ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ರೊಕ್ಕ ಗಳಿಸಿದಿರಲ್ಲ ಅದು ಮಕ್ಕಳಿಗಾಯಿತಲ್ಲ. ರೊಕ್ಕ ಗಳಿಸಿದಿರಲ್ಲ ಅದು ಮಕ್ಕಳಿಗಾಯಿತಲ್ಲ. ಎಂಡರು ಮಕ್ಕಳು ತಿರುಗಿ ಬಿದ್ದರೆ, ಎಂಡರು ಮಕ್ಕಳು ತಿರುಗಿ ಬಿದ್ದರೆ ಮಂಗನಾಂಗ ನೀವು ಕುಳಿತೀರಲ್ಲ. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಹೆಣ್ಣು ಮಣ್ಣು ಹೊನ್ನು ಈ ಮೂರರ ಮೇಲೆ ಎಲ್ಲರ ಕಣ್ಣು. ಹೆಣ್ಣು ಮಣ್ಣು ಹೊನ್ನು ಈ ಮೂರರ ಮೇಲೆ ಎಲ್ಲರ ಕಣ್ಣು. ಜ್ಞಾನ ಎಂಬ ಜ್ಯೋತಿ ಮೇಲೆ, ಜ್ಞಾನ ಎಂಬ ಜ್ಯೋತಿ ಮೇಲೆ ಹಾಕಿ ಬಿಟ್ಟಿರಲ್ಲ ಮಣ್ಣು. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಹರನ ಧ್ಯಾನ ಮಾಡಲಿಲ್ಲ, ಗುರುವಿನ ಸೇವೆ ಮಾಡಲಿಲ್ಲ. ಹರನ ಧ್ಯಾನ ಮಾಡಲಿಲ್ಲ, ಗುರುವಿನ ಸೇವೆ ಮಾಡಲಿಲ್ಲ. ಗುರು ಮಹಾಂತನ ಕೂಡಲಿಲ್ಲ, ಗುರು ಮಹಾಂತನ ಕೂಡಲಿಲ್ಲ, ಮುಕ್ತಿ ನೀನು ಹೊಂದಲಿಲ್ಲ. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಕಾಲಯಮನರು ಬಂದು ಕೇಳಿದರೆ, ಕಾಲಯಮನರು ಬಂದು ಕೇಳಿದರೆ ಏನು ಹೇಳುತ್ತೀರಿ ನೀವಾಗೆಲ್ಲ? ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಕಾಲ ಕಳೆದಿರಲ್ಲ ಶಿವ ಧ್ಯಾನ ಬರಲೇ ಇಲ್ಲ. ಶಿವ ಧ್ಯಾನ ಬರಲೇ ಇಲ್ಲ. ಶಿವ ಧ್ಯಾನ ಬರಲೇ ಇಲ್ಲ.